ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಲೋಕಾಪುರ್ ಪಟ್ಟಣದ ಅಂಜುಮನ್ ಸಂಸ್ಥೆಗೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಸೈಯದ್ ಜಿ ನದಾಫ್ರಿಗೆ ಸನ್ಮಾನ. ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಪಟ್ಟಣದ ಅಂಜುಮನ್ ಸಂಸ್ಥೆ ಕಮಿಟಿಗೆ ನೂತನ ಉಪಾಧ್ಯಕ್ಷರಾಗಿ ಸೈಯದ್ ಜಿ ನದಾಫ್ ಮತ್ತು ಸದಸ್ಯರಾಗಿ ಸೈಯದ್ ಪಿ ನದಾಫ್ ಅವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಉಪಾಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳ ಹುಬ್ಬಳ್ಳಿ ಘಟಕದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ರಂಜಾನ್ ನದಾಫ್, ಮುಧೋಳ್ ತಾಲೂಕ್ ಘಟಕದ ಪದಾಧಿಕಾರಿಗಳಾದ ದಾವಲ್ ಸಾಬ್ ನದಾಫ್, ಇಬ್ರಾಹಿಂ ಸಾಬ್ ನದಾಫ್, ಮೈಬೂಬ್ ನದಾಫ್, ಕಾಸಿಂ ಸಾಬ್ ನದಾಫ್, ಹುಸೇನ್ ಸಾಬ್ ನದಾಫ್, ಬಾಷಾ ಸಾಬ್ ನದಾಫ್, ಬಂದೆ ನವಾಜ್ ನದಾಫ್ ಹಾಗೂ ಲೋಕಾಪುರ್ ಪಟ್ಟಣದ ನದಾಫ್ ಸಮಾಜದ ಮುಖಂಡರುಗಳಾದ ಅಜ್ಮೀರ್ ಸಾಬ್ ನದಾಫ್, ಹಸನ್ ಸಾಬ್ ನದಾಫ್, ಖಾಜಿ ಸಾಬ್ ನದಾಫ್, ಡೋಂಗ್ರಿ ನದಾಫ್, ಯಮನೂರ್ ಸಾಬ್ ನದಾಫ್ ಮತ್ತಿತರರು ಉಪಸ್ಥಿತಿಯಲ್ಲಿದ್ದರು.
ಅಲ್ಲಿ ಅವ್ನ ಕಡೆ ಹೊಡ್ಸಿನ ಇದ್ರಾಗ ವಿಡಿಯೋ ಮಾಡೋದ್ನ ಬಿಡಿಸೋಣ ಇದಕ್ಕೆ.